ನಿಮ್ ಕಮಿಷನರ್ಗೆ ನೆಕ್ಸ್ಟ್ ಟೈಮ್ ಬ್ಯಾಗ್ ತಗೊಂಡ್ ಬನ್ನಿ ಅಂತ ಹೇಳಿ. ಎರಡು ಆಪ್ಷನ್ ಇದೆ, ಒಂದ್ ಬೆಂಡ ಬೆಳಗಾವದಲ್ಲಿ ಸೆಂಟ್ರಲ್ ಪ್ರಿಸನ್ ಇದೆ, ಧಾರವಾಡದಲ್ಲಿ ಇಲ್ಲೇ ಇದೆ. ಯಾವ್ದು ಹತ್ರ ಆಗತ್ತೆ ಮನೆ?
ಇಲ್ಲಿಂದ ನಮ್ದೊಂದು ರೂಮ್ ನಮ್ ಖಾಲಿ ಇಟ್ಟೇವೆ ಒಂದು.
ಇಲ್ಲಿ ಇಲ್ಲಿ COURT ಒಂದು ಖಾಲಿ ಇದೆ, COURT ನಂಬರ್ ಹನ್ನೊಂದು.
ನಮ್ಮಲ್ಲೊಂದು ಇಟ್ಟೇವೆ ಈಗ.
ಎಲ್ಲಿ ಬೇಕು ಅನ್ನೋದು ಹೇಳಿ.
ಹೌದು.
ಊಟ ತಿಂಡಿ ಎಲ್ಲ ಸರ್ಕಾರನ ವ್ಯವಸ್ಥೆ ಮಾಡತ್ತೆ. ಇಲ್ಲ PLAN ಕೊಡ್ಬೇಕು.
There is a direction, my lords, to consider his representation.
Consider ಆಗಿದೆಯಾ? ಕನ್ಸಿಡರ್ ಆಗಿದೆ ಮನೆ?
Building permission is, my lords, applied for in the year two thousand eighteen. That has been approved. And my lords, the challan is also, my lords, generated by them. Now, my lords,
Permission
ಈಗ ಕೊಡ್ತಾ ಇಲ್ವಾ?
ಕೊಟ್ಟಿಲ್ಲ ಈಗ.
approve ಮಾಡಿದ್ದಾರೆ.
Plus, my lords, uh, okay.
ರಿಜೆಕ್ಟ್ ಮಾಡಿರಿ. ಯಾಕೆ?
Lords, Urban Land Ceiling Act ಕೆಳಗಡೆ there is, my lords, uh, the endorsement itself speaks, my lords, paragraph two. ಸದರಿ ಪ್ರಕರಣ ಕಡತ ಸಂಖ್ಯೆ ಸೋನ್ಸೋ ದಿನಾಂಕ ಹತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತರಂದು ಈ ಹಿಂದಿನ ಪಾಲಿಕೆ ಆಯುಕ್ತರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಖರೀದಿ ಪತ್ರವನ್ನು ಪರಿಶೀಲಿಸಲಾಗಿ ಅರ್ಬನ್ ಲ್ಯಾಂಡ್ ಸೀಲಿಂಗ್ ಕಾಯ್ದೆಯಡಿ ಜಿಲ್ಲಾಧಿಕಾರಿಗಳ ಆದೇಶ ಬಗ್ಗೆ ಉಲ್ಲೇಖಿಸಿರುವ ಕಾರಣ ಮಾನ್ಯ ಅಪರ ಆ, ಜಿಲ್ಲಾಧಿಕಾರಿಗಳು ಸದರಿ ಆಸ್ತಿಗಳು ಅರ್ಬನ್ ಲ್ಯಾಂಡ್ ಸೀಲಿಂಗ್ ಕಾಯ್ದೆ ಅಡಿಯ ವ್ಯಾಪ್ತಿಗೆ ಇರುವ ಬಗ್ಗೆ ಮಾರ್ಗದರ್ಶನ ನೀಡುವಂತೆ ಉಲ್ಲೇಖ ಮೂರನ್ವಯ ಕೋರಲಾಗಿರುತ್ತದೆ. We have also sought and he has also sought.
ನಿಮಗೇನ್ ಸಂಬಂಧ ಪ್ಲಾನ್ಗೆ ಮತ್ತೆ ಅದಕ್ಕೆ?
ನಿಮ್ಗೆ ಏನ್ ಸಂಬಂಧ? Land ceiling, urban land ceiling ಯಾರು ನೀವು?
Urban lands
Who are you?
What is this?
and
ಇದೆಲ್ಲ ಇದು ಇದು exploitation
and one more, my lords, one more aspect with regard to uh, my lords, ಮುಂದುವರೆದು ತಾವು ಸಲ್ಲಿಸಿದ there is no amalgamation, there are three sites.
ಹೇಳಿ ಸುಮ್ಮನೆ.
Uh, it has to be amalgamated together. There, are- that amalgamation order is not produced.
under water water regulation under water
For these two reasons,
ಯಾವ ಯಾವ regulation requires amalgamation?
regulation.
Three separate sites ಜೊತೆ ಜೊತೆಗೆ ಇದ್ದಾಗ ಅದು ಮೂರಲ್ಲಿ ಒಂದೇ ಬಿಲ್ಡಿಂಗ್ ಕಟ್ಟೋದಿದ್ರೆ ಅಮಲ್ಗಮೇಷನ್ ಆಗ್ಬೇಕಾಗ್ತದೆ.
my lords, I will, ಹೌದು.
Which is that rule?
Amalgamation ಬೇಕಾಗುತ್ತೆ. I will secure that rules and uh,
ಹಾ,
ಇದು ಫಸ್ಟ್ ಅಂತೂ ಹೋಲ್ಸೇಲ್ ಹರಾಸ್ಮೆಂಟ್.
ಈ ಗ್ರೌಂಡ್ ತಗೊಂಡಿದ್ರ?
ಇಲ್ಲ ಅದು
ಇದಕ್ಕೆಲ್ಲ
ನಿಮ್ಮ Objection ದಲ್ಲಿ ಈ ಗ್ರೌಂಡ್ ತಗೊಂಡಿದ್ರ ಡಬ್ಲ್ಯೂ ಪಿ ಅಲ್ಲಿ?
grounds, my lords. My lords, W P only mandamus he has sought, my lords, uh, without
ಹಂಗೆ
ಹಾ, ಮ್ಯಾಂಡಮಸ್ ಅಂದ್ರೆ ಕಣ್ಕುಚ್ಕೊಂಡು ಕೊಡಕ್ ಬರ್ತದ?
objection. ಇಲ್ಲ ಇಲ್ಲ ಅವರು
ಈ ಸ್ಟ್ಯಾಂಡ್ ತಗೊಂಡು ಮ್ಯಾಂಡಮಸ್ ಕೊಡ್ಲಿಕ್ಕೆ ಬರಲ್ಲ, ಇಂತಿಂತದಿದೆ ಕಾರಣ. This is nothing but harassment of the citizen.
objections were not filed. ಇಲ್ಲ
ಏನೋ ಬೇರೆ ಬೇಕಾಗಿದೆ.
ಯಾವ ಅರ್ಬನ್ ಲ್ಯಾಂಡ್ ಸೀಲಿಂಗ್ ನಿಮಗೂ ಏನ್ ಸಂಬಂಧ?
ನಿಮ್ಗೇನ್ ಸಂಬಂಧ ಪಡತ್ರಿ urban land ceiling?
ನೀವೇ ಯಾರು?
Second ground at least, my lords.
ಅದಕ್ಕೆ ಅಥಾರಿಟಿ ಇದೆ. ಆ ಆಕ್ಟ್ ಅನ್ನ ರಿಪೀಲ್ ಮಾಡಿ ಆಗಿದೆ ಈಗ. That Urban Land Ceiling Act is repealed ninety nineties ನಲ್ಲಿ.
ಹೌದು, repeal act. There are, my lords, in Hubli Dharwad region, there are certain lands where, my lords, still the Urban Land Ceiling Act, my lords, uh, is.
ಅವೆಲ್ಲ ಇಂಡಿಪೆಂಡೆಂಟ್ ಅಥಾರಿಟಿ ಇನಿಷಿಯೇಟ್ ಮಾಡ್ಕೊಳ್ತಾರೆ.
ಅವ್ರಿಗೆ ಅವ್ರಿಗೆ ಅಥಾರಿಟಿ ಇದ್ದಾರೆ, ಅವ್ರು ನೋಡ್ಕೊಳ್ಳಿ. ಅಲಾಂಗ್ ವಿತ್ ಮನೇನ ಹೋಗತ್ತದು, ಅವ್ರಿಗೆ ಹೋಗೋದಿದ್ರೆ ಹೋಗ್ಲಿ.
ನಿಮಗೆಲ್ಲ ಏನು ಸಂಬಂಧ?
ಆ ಗ್ರೌಂಡ್ ಮೇಲೆ ಹೆಂಗಂದ್ರೆ ನಿಮ್ಗೇನ್ ಸಂಬಂಧ?
ಗೃಹ ಪ್ರವೇಶ ಮಾಡಿ ಕೊಡ್ತಾರ ಅವ್ರು.
ಏನೋ something
ಡಿ ಸಿ ಗೃಹ ಪ್ರವೇಶ ಆದ್ಮೇಲೆ ತಗೊಳ್ಳಿ, ನಿಮಗೆಲ್ಲ ಇಲ್ಲ. planning authority
So I will put it across.
something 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 hidden something hidden.
ಮಾಡ್ಕೊ. D C
We may assume so many things, but anyway next ಡೇಟಿಗೆ
ಯಾರು ಯಾರು ಪ್ಲಾನಿಂಗ್ ಅಥಾರಿಟಿ ಯಾರು ಕೊಡ್ಬೇಕು?
ಯಾರು ಕೊಡ್ಬೇಕು?
Commissioner himself has to approve.
Present ಆ commissioner present ಮಾಡೋಣ.
Commissioner himself has to approve.
ಕೊಡೋದ್ ಕೊಟ್ಬಿಟ್ರೆ ಬೇಡ.
One date, uh, my lords, may, may I kindly give?
ಇಲ್ಲ, ಒಂದ್ ನಿಮಿಷ ಕೇಳಿ Order ಸ್ವಲ್ಪ. ಯಾರು ಕಮಿಷನರ್ ಅವರು?
Harass the that way.
ಒಂದ್ಸತಿ ಒಳಗ್ ಹಾಕ್ತೀವಿ ಗುರು ಇದೆಲ್ಲ.
ಏನಿದು? This is too much Guru.
We also can make out.
Advice ಮಾಡೋರಿಗೆ.
I will advise him, my lords, one date may kindly be given.
Are there, that is reason officers are here.
Please.
ಯಾರು ಆಫೀಸರ್ ಬಂದಿದಾರ?
Uh, the Deputy Director of Town Planning.
ಕರಿ ಅವ್ರಿಗೆ ಇಲ್ಲಿ ಬರ್ರಿ, ಕರಿ ಬರ್ರಿ.
ಮೇಡಮ್, ನಿಮ್ ಕಮಿಷನರ್ಗೆ ನೆಕ್ಸ್ಟ್ ಟೈಮ್ ಬ್ಯಾಗ್ ತಗೊಂಡ್ ಬನ್ನಿ ಅಂತ ಹೇಳಿ. ಎರಡು ಆಪ್ಷನ್ ಇದೆ, ಒಂದ್ ಬೆಂಡ ಬೆಳಗಾವದಲ್ಲಿ ಸೆಂಟ್ರಲ್ ಪ್ರಿಸನ್ ಇದೆ, ಧಾರವಾಡದಲ್ಲಿ ಇಲ್ಲೇ ಇದೆ. ಯಾವ್ದು ಹತ್ರ ಆಗತ್ತೆ ಮನೆ?
ಇಲ್ಲಿಂದ ನಮ್ದೊಂದು ರೂಮ್ ನಮ್ ಖಾಲಿ ಇಟ್ಟೇವೆ ಒಂದು.
ಇಲ್ಲಿ ಇಲ್ಲಿ COURT ಒಂದು ಖಾಲಿ ಇದೆ, ಕೋರ್ಟಲ್ ನಂಬರ್ ಹನ್ನೊಂದು.
ನಮ್ಮಲ್ಲಿ ಒಂದು ಇಟ್ಟೇವೆ ಈಗ.
ಎಲ್ಲಿ ಬೇಕು ಅನ್ನೋದು ಹೇಳಿ, ಊಟ ತಿಂಡಿ ಎಲ್ಲ ಸರ್ಕಾರನ ವ್ಯವಸ್ಥೆ ಮಾಡತ್ತೆ.
ಹೌದು.
ಇಲ್ಲ PLAN ಕೊಡ್ಬೇಕು. ಸಾಹೇಬ್ರು ಹಿಂಗ್ ಹೇಳಿದಾರ ಅಂತ ಹೇಳಿ.
ಏನು what is this crowd?
ಅರ್ಥ ಆಯ್ತಾ ಮೇಡಮ್? ತಾವೇನಾಗಿದ್ದೀರಾ?
ನಾವು ಡಿ ಡಿ ಟಿ ಪಿ ಅಂತ.
ಅವ್ರದ್ದು ಹೆಸರು ಬರ್ಕೊಳ್ಳಿ, ಅವ್ರದ್ದು COURT ಆಫೀಸರ್ ಅವ್ರ ಹೆಸರು ಬರ್ಕೊಳ್ಳಿ, ಬರ್ಕೊಳ್ಳಿ ಹೇಳ್ತೀನಿ.
Deputy Director of Town Planning.
ಬರ್ರಿ, ಬರ್ಕೊಳ್ಳಿ. Learned counsel for the uh, respondent has filed memo
Limit for harassing the citizens. ಗುರು ಅವ್ರಿಗೆ ಹೇಳ್ಬೇಕು.
I will I will advise.
along with the endorsement.
I will advise.
On perusal of endorsement, we are not satisfied with the approach of the
Lit citizens ಅನ್ನು ಹರಾಸ್ ಮಾಡೋದು ಒಂದು ಕೆಲಸ ಇದೆಯಲ್ಲ ಇವ್ರಿಗೆ ಇವರಿಗೆ
I will advise.
commissioner, B B A, ಇದೇನು Commissioner Hubli DHARWAD Corporation.
ಆಫೀಸರ್ಸಿಗೆಲ್ಲ. ಅದು ಬ್ರಿಟಿಷ್ Mentality ಹೋಗಿಲ್ಲ ಇನ್ನು.
Full stop. At the request of learned counsel appearing for the corporation, list on so and so.
Date.
ಹೇಳಿ ಅವ್ರಿಗೆ ವಾರ್ನ್ ಮಾಡಿ. You you know the nature
List on.
Date.
of court.
PLAN ತಗೊಂಡ್ ಬಂದ್ಬಿಡಿ ಅಂತ ಹೇಳಿ ಗುರು.
Eighteenth.
ಅವತ್ತು ತೊಗೊಂಬರ್ಬೇಕಾ ಅವ್ರು ಹೇಳಿ, otherwise you will land in trouble.
Please, I will advise. I will advise. Yes, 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 please.
He will get good, he will have good case on our order before the Supreme Court, but till Supreme Court ಅಲ್ಲ ಹಿಯರಿಂಗ್ ಹಿಯರಿಂಗ್ ಆಗಿ ಒಂದ್ ನಾಲ್ಕಾರು ದಿವಸ ಹಿಡಿತದೆ.
ಹೌದು.
ಅದಕ್ಕೆ ಹೇಳಿ,
ದಿನ ಒಳಗೆ ಹೋಗಿ ಬರ್ಲಿ ಅಂತ.
I will advise, I will advise.
Not the way. ಏನಿದು harassing the citizen? Even East India Company did not do all that.